ಹೆರಿಗೆ ವೇಳೆ ಚುಚ್ಚುಮದ್ದನ್ನು ನೀಡೋದಕ್ಕೆ ಲಂಚ ಕೇಳಿ ಹಣ ಪಡೆಯುತ್ತಿದ್ದ ವಿಡಿಯೋ ಸೆರೆ ಹಿಡಿದ ವೈದ್ಯನ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ರವರಿಗೆ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಮನವಿ ಪತ್ರವನ್ನ ಸಲ್ಲಿಸಿದ ಘಟನೆ ಚಿಂತಾಮಣಿಯಲ್ಲಿ ನಡೆಯಿತು. ಚಿಂತಾಮಣಿ ನಗರ ಗಾಂಧಿನಗರದ ವಾಸಿಯಾದ ಗರ್ಭಿಣಿ ಮಹಿಳೆ ಉಜ್ಮಾರವರು ಹೆರಿಗೆಗಾಗಿ ನಗರದ ಸರ್ಕಾರಿ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಹೆರಿಗೆಯಾದ ನಂತರ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಜಯರಾಮ್ ರೆಡ್ಡಿ ಎಂಬುವರು ಆಕೆಯ ನೆಂಟರಿಂದ ಹಣ ಕೇಳಿದ ಸಂದರ್ಭದಲ್ಲಿ ಜನೆಯ ಪದಾಧಿಕಾರಿಗಳು ಎಂಟ್ರಿ ಕೊಟ್ಟು ಲಂಚ ಪಡೆಯೋ ವಿಡಿಯೋವನ್ನ ಸೆರೆ ಹಿಡಿಸಿಯಾದರು. ಇದೇ ವಿಡಿಯೋವನ್ನ ಇಟ್ಟುಕೊಂಡು ಲಂಚ ಪಡೆದ ವೈದ್ಯ ಜಯರಾಮ್ ರೆಡ್ಡಿ ಅವರ ವಿರುದ್ಧ ಶಿಸ್ತು ಜರುಗಿಸಲು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ಗೆ ಮನವಿಯನ್ನ ಸಲ್ಲಿಸಿದ್ರು. ನಂತರ ಜಯ ಕರ್ನಾಟಕ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಸತ್ಯನಾರಾಯಣ ಮಾತನಾಡಿ, ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮದ ವಾಸಿಯಾದ ಮಂಜುಳಾ ಕೋಂ ಚಂದ್ರಶೇಖರ್ ಮತ್ತು ಉಜ್ಮಾ ಎಂಬ ಗರ್ಭಿಣಿಯರು ಮತ್ತು ಮಕ್ಕಳ ಆಸ್ಪತ್ರೆಗೆ ಹೆರಿಗೆಗೆ ಬಂದಿದ್ದಾರೆ. ಇವರು ಕಡು ಬಡವರಾಗಿವರ ಹೆರಿಗೆಗೆ ಸದರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದಕ್ಕೆ ಡಾಕ್ಟರ್ ಜಯರಾಮ್ ರೆಡ್ಡಿ ಅವರು ಮಂಜುಳಾ ಅವರಿಂದ 4500 ರೂಪಾಯಿಗಳ ಲಂಚವನ್ನ ಮತ್ತೆ ಉಜ್ಮಾದ 1000 ರೂಪಾಯಿ ಹಣ ಪಡೆದಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದ್ರು. ಪಡೆದ ವೈದ್ಯನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲದಿದ್ರೆ ಇದರ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸ್ತೀವಿ ಅಂತ ಎಚ್ಚರಿಕೆ ನೀಡಿದರು.
ಯಜಮಾನ್ರು ಯಾರಮ್ಮ? ಎಲ್ಲ లేరు ఉంటే ఏమర్థం?
ఇంటికి పోయిండారు.
ಯಾವ ఇంటికి, ಯಾವ ఊరికి?
ఈ ఊరే.
ఓ ఇప్పుడు ఆపరేషన్ అయితే ఉన్నాయి, మన ఇంటికి పోయి అర్జెంట్
ಸರಿ
ఉండారు
అమ్మా.
सर, हमारा बहन बोले।
మగోళ్ళు.
वो बहन नहीं है जी, उन्हें यजमान रहना नहीं, बहन ने तुम्हारा यजमान है, उन्हें छोड़ो, चप्पल छोड़ के आओ।
हाँ चलो
हाँ बहन उन्हें है, आयो छोड़ो, बेटा होको है क्या कहते हो, अंदर का कस कर लिया है, थोड़ा वाका है, लेकिन बच्चा का डॉक्टर आया, ऑक्सीजन सब भी रखे देख के देती, ठीक है।
बोलिए सर। चलो
हमें सुंद करने का फीस दो, इमरजेंसी किया ना क्या तब फीस दो सुंद करने का, क्या तक के दो तुम्हारा उसमें दो जे क्या तक के जल्दी जाना, मैं देख लेना उन्हें, बोलो आ गए ना।
हाँ कहते आप बोलिए। हाँ अच्छा अच्छा। एक ग्लास
कितना देर अर्जेंट है।
ಎಷ್ಟು ಎಷ್ಟು ಕೊಡಿ ಹೇಳ್ತೀನಿ, ಎಷ್ಟು ಕೊಡೋಣ ಸಿಕ್ಕಾಕೊಂಡಾರ.
Silent sir. Foreign sir.
Sir sir.
तुम्हें कितना दिया मैं लिया बहुत अच्छे जी।
ठीक है
आप पूछने का है
सर।
तुम्हें कितना दिया मैं लिया बहुत अच्छे जी।
ठीक है।
आप पूछने का है कुछ रहे तो दो, कुछ कम रहे तो कम दो, नहीं परवाह नहीं है, वैसा नहीं है, मैं पूछता नहीं वैसा, वो खुशी से देने का है।
नहीं क्या की बोले तो ठीक है।
अच्छा है, ऑक्सीजन तो रखना है अभी।
हाँ अच्छा अच्छा हाँ।
हाँ? बेटा अभी दे।
ಅಂತ ನಾವು ನಂದಿಗಾನಹಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ ಮೊನ್ನೆ ಆಪ್ರೇಷನ್ ಆಗಿದ್ದು, ಆಪ್ರೇಷನ್ಗೆ 4000 ಇಸ್ಕೊಂಡಿದ್ದು ಜಯರಾಮ್ ಸರ್ ಅವರು 1000 ಬೇಕು ಅಂತ ಕೇಳಿದರೆ ನಮ್ಮ ಯಜಮಾನ್ ಕೊಡಲಿಲ್ಲ ಅಂದಿದ್ದಕ್ಕೆ ಗಲಾಟೆಗೆ ಹೋಗಿದ್ದೆ. ಗೌರ್ಮೆಂಟ್ ಸಂಬಳ ಬರಲ್ವ ಅಂತ ಕೇಳಿದರೆ ಇನ್ನೂ 2000 ಬೇಕು ಅಂತ ಜಗಳ.
ಆಸ್ಪತ್ರೆಗೆ ಬಂದಿರುವ ವಿಶೇಷತೆ ಏನಂದ್ರೆ, ಇವತ್ತು ಜಯರಾಮ್ ರೆಡ್ಡಿ ಅವರು ಇದಕ್ಕಾಗಿ ಸಾರ್ವಜನಿಕರಲ್ಲಿ ಲಂಚವನ್ನು ಕೇಳುತ್ತಿದ್ದಾರೆ. ಅದನ್ನ ಎವಿಡೆನ್ಸ್ ಮುಖಾಂತರ ಎಲ್ಲ ಮಾಡ್ಕೊಂಡಿದ್ದೀರಿ. ಆ ಜಯರಾಮ್ ರೆಡ್ಡಿ ಸರ್ ಕೂಡಲೇ ಅಮಾನತು ಮಾಡಿ ಹಾಗೂ ಇಲ್ಲಿ ಕೆಲಸ ಮಾಡುವಂತ ಎಲ್ಲ ಸಿಬ್ಬಂದಿನ ಯಾವುದೇ ರೀತಿ ಲಂಚ ತಗೊಂಡಿರೋದರ ಗಟ್ಟಿಯಾಗಿ ವಾರ್ನಿಂಗ್ ಮಾಡಿಬಿಟ್ಟು ಮನವಿ ಮಾಡ್ತಾ ಇದ್ದೀವಿ.
ಸರ್, ತುಂಬ ತೊಂದರೆ ಆಗ್ತಾ ಇದೆ. ನಾವು 100-200 ಸಂಪಾದನೆ ಮಾಡಿ ಸಾವಿರಾರು ಗಟ್ಟಲೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗೆ ಹೋದ್ರೂ ಅಷ್ಟೊಂದು ಆಗಲ್ಲ. ಈ ರೀತಿ ನಮ್ಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು. ಸರ್, ಇವಾಗ ವೈದ್ಯರು ಏನು ಮಾಡ್ತಾರೆ, ಪ್ರತಿಯೊಂದು ಪೇಷಂಟ್ಗೂ ಈ ಸಾರ್ವಜನಿಕ ಆಸ್ಪತ್ರೆ ವೈದ್ಯರು ಸರ್, ಇವಾಗ ವೈದ್ಯರು ಏನು ಮಾಡ್ತಾರೆ, ಪ್ರತಿಯೊಂದು ಪೇಷಂಟ್ಗೂ ತೊಂದರೆ ಕೊಡುವಂಥದ್ದೇ ಇದೆ ಸರ್. ತುಂಬ ಕೊಡ್ತಾ ಇದ್ದಾರೆ ಸಾರ್ವಜನಿಕರು ಪಾಪ ಅಳ್ಕೊಂಡು. ಸರ್, ಈಗ ತಿಂಡಿ ಮಾಡ್ಬೇಕಂದ್ರೆ 100 ರೂಪಾಯಿ ಅಂತ ಅವ್ರ ಹತ್ರ ಸಾವಿರಾರು ಗಟ್ಟಲೆ ಅವ್ರ ಹತ್ರ ದುಡ್ಡು ಕೇಳ್ತಾರೆ. ಸ್ವಲ್ಪ ಆದ್ರೂ ಹೋದ್ರೆ ದೇವರು ಅಂತಾರೆ. ಆ ದೇವರ ಅಂತ ಜನರಿಗೆ ಈ ರೀತಿ ಪೀಡಿಸಿ ಅವ್ರನ್ನ ಚಿತ್ರಹಿಂಸೆ ಕೊಡೋದು ದೇವರು ಒಳ್ಳೇದು ಮಾಡಲ್ಲ. ದೇಶವಾಗಿ ಹೇಳಿದೀವಿ, ಎಚ್ ಹೇಳಿದೀವಿ, ಮತ್ತೆ ಏಮ್ ಹೋಗಿ ಸಂತೋಷ್ ಅವ್ರಿಗೂ ಹೇಳಿದ್ವಿ, ಕೂಡಲೇ ಅವ್ರನ್ನ ಅಮಾನತ ಪಕ್ಷದಲ್ಲೇ ಉಗ್ರ ಹೋರಾಟ ಮಾಡುತ್ತೇವೆ. ಎಲ್ಲಿ ತನಕ ಹೋಗ್ಬೇಕು ಹೋರಾಟ ಮಾಡ ಕಡ್ಡಾಯ ಮಾಡ್ತೇವೆ. ಇದು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರನ್ನ. ದೈವಗೆ ಮತ್ತು DHOಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಸರ್ಕಾರಿಯಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದಾವೆ, ಬಂದು ಪರಿಶೀಲನೆ ಮಾಡಿ ಸಾರ್ವಜನಿಕರಿಗೆ ಅವ್ರ ಕುಂದುಕೊರತೆ ಏನು ಆಸ್ಪತ್ರೆಯಲ್ಲಿ ಏನ್ ನಡೀತಿದೆ ಯಾರು ಯಾರು ಅಧಿಕಾರಿ ವೈದ್ಯರು ಅದನ್ನು ಪ್ರಶ್ನೆ ಕೇಳೋ ನಾದನೇ ಇಲ್ಲ ಇಲ್ಲಿ. ಅದನ್ನು ಕೇಳಬೇಕು ಅಂದ್ರೆ ಭಯ ಬೀಳ್ತಾರೆ ಸಾರ್ವಜನಿಕ. ಮೇಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಬನ್ನಿ, ಸಾರ್ವಜನಿಕರು ನಮ್ಗೆ ಧೈರ್ಯ ಕೊಡ್ತೀವಿ, ಯಾವುದೇ ಕಾರಣಕ್ಕೂ 1 ರೂಪಾಯಿ ಕೊಡಬೇಡಿ ಅಂತ ಬಾಯಲ್ಲಿ ಬರಲ್ಲ ಅವ್ರ ಬಾಯಲ್ಲಿ. PH ಹೋಗ್ಲಿ, ಏಮ್ ಹೋಗ್ಲಿ, TH ಹೋಗ್ಲಿ, ಮೇಲಾಧಿಕಾರಿ.
ಇಂಜೆಕ್ಷನ್ ಹಾಕೋಕ್ಕೋಸ್ಕರ ಲಂಚ ಜಯ ಕರ್ನಾಟಕ ಸಂಘಟನೆಯವರು ಒಂದು ವಿಡಿಯೋ ತೆಗೆದು ಅದು ವಿಡಿಯೋ ಸಮೇತ ಒಂದು ಕೊಟ್ಟಿದ್ದಾರೆ. ಮೇಲೆ ಏನು ಕ್ರಮ ಜರುಗಿಸ್ತೀರಾ ಸರ್?
ಸರಿ, ನಿನ್ನೆ ನನಗೆ ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಗೊತ್ತಾಯ್ತು ಈ ವಿಷಯ. ನಾನು ಬೇರೆ OPDಯಲ್ಲಿ ಹೊರರೋಗ ವಿಭಾಗದಲ್ಲಿ ಕಾಣಿಸಿದ್ರು, ಅವ್ರಿಗೆ ಓರಲ್ ಆಗಿ ವಾರ್ನಿಂಗ್ ಕೊಟ್ಟಿದ್ದೀನಿ. ನನ್ನ ಹತ್ರ ಪ್ರೂಫ್ ಇದ್ದಿಲ್ಲ, ಈಗ ಹೋಗಿದ್ದಾರೆ. ಇದ್ರ ಮೇಲೆ ನಾನು ನೋಟಿಸ್ ಕೊಟ್ಬಿಟ್ಟು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ನಾನು ಕಾಪಿ ಅವರು ಆ್ಯಕ್ಷನ್ ತಗೊಳ್ಳೋದು ಅವ್ರಿಗೆ ಬಿಟ್ಟಿದ್ದು. ನಾನು ಪೇಷಂಟ್ ಹತ್ರ ಮತ್ತು ಇವ್ರ ಹತ್ರ ವರದಿ ತೊಗೊಂಡು ಅದನ್ನ ವರದಿ ನಾನು DHO ಅವ್ರಿಗೆ ಹಾಕ್ತೀನಿ. ಆಮೇಲೆ ಹಿಂದೆ ಅಂದರೆ ಒಂದು 6 ತಿಂಗಳಿಂದ ಒಂದು ಸಲ ಇವರೇ ಹೇಳಿದ್ರು, ಜಯ ಕರ್ನಾಟಕ.
ಸರ್,